ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸಿಂಪಲ್ಲಾಗಿ ಕರ್ಮೀನ್ ಸಾರು ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಮೊದಲು ನಾನಿಲ್ಲಿ ಅವರೆಕಾಳನ್ನ ಹುರಿದು ಎತ್ತಿಟ್ಕೊಂಡೆ. ಅದಾದಮೇಲೆ ನಾನಿಲ್ಲಿ ಒಂದು 100 ಗ್ರಾಮ್ ಆಗೋಷ್ಟು ಕರ್ಮೀನ ತೊಗೊಂಡಿದ್ದೀನಿ. ಇದು ಮಾಲಲ್ಲಿ ತೊಗೊಬಂದಿರೋದ್ರಿಂದ ಅಷ್ಟೊಂದೇನು ಮಣ್ಣಿರೋದ್ರಿಲ್ಲ. ಫಸ್ಟು ಇದನ್ನು ಚೆನ್ನಾಗಿ ಹುರ್ಕೊಬೇಕು. ನಮ್ಮಮ್ಮ ಅವಾಗೆಲ್ಲ ಸಂತೇಲಿ ತೊಗೊಂಬರ್ತಾಯಿದ್ರು, ಅದರಲ್ಲಿ ಸಿಕ್ಕಾಪಟ್ಟೆ ಮಣ್ಣಿರೋದು. ಅದಕ್ಕೆ ಅವರು ನೆನೆಸ್ಬಿಟ್ಟು ಒಂದು 7ರಿಂದ 8 ಸಲ ಚೆನ್ನಾಗಿ ತೊಳ್ಕೊಳ್ತಾಯಿದ್ರು. ಈ ರೀತಿ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಅದ್ರದ್ದು ತಲೆ ಎಲ್ಲ ತಕ್ಕೊಂಬಿಡ್ಬೇಕು. ಯಾಕಂದರೆ ಅದು ಸಣ್ಣದಲ್ವ, ಅದೆಲ್ಲ ಮಣ್ಣಿರುತ್ತೆ, ಅದಕ್ಕೆ ತಲೆ ಹಾಕೊಳ್ಳಲ್ಲ. ಈ ರೀತಿ ತಲೆ ಎಲ್ಲ ತೆಗೆದ್ಬಿಟ್ಟು ನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸಿ ಬಿಡಬೇಕು. ಒಂದು 10 ನಿಮಿಷ ನೆನೆಸಿದ್ರೆ ಸಾಕು. ಅದರಲ್ಲಿ ಏನಾದ್ರು ಮಣ್ಣು ಅದು ಇದು ಏನಾದ್ರು ಇದ್ದರೆ ಬಂದ್ಬಿಡುತ್ತೆ. ಅಷ್ಟರಲ್ಲಿ ನಾನಿಲ್ಲಿ ಈ ರೀತಿ ನೀರು ಹಾಕಿ ಇಟ್ಬಿಟ್ಟೆ. ಅಷ್ಟರಲ್ಲಿ ನಾನಿಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಗೆ ಈರುಳ್ಳಿ, ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ನಾವು ಚಿಕ್ಕವರಿದ್ದಾಗಿಂದನೂ ನಮ್ಮಮ್ಮ ಈ ರೀತಿ ಮನೆಯಲ್ಲಿ ಮಾಡ್ತಾಯಿದ್ರು. ಇದು ನಮ್ಮ ಶಂಕರ್ಗೆ ಕರ್ಮೀನ್ ಸಾರು ಅಂದರೆ ತುಂಬ ಇಷ್ಟ. ಅವ್ರು ಅವಾಗವಾಗ ಮಾಡಿಕೊಡು ಅಂತ ಕೇಳ್ತಾ ಇರ್ತಾರೆ. ನಾನಿಲ್ಲಿ ಒಂದು ಟೈಮ್ಗೆ ಆಗೋಷ್ಟು ಮಾತ್ರ ನಮ್ಮಿಬ್ರಿಗೆ ಅಂತಲೇ ಸಾಂಬಾರು ಮಾಡ್ತಾ ಇರೋದು. ಜಾಸ್ತಿ ಜನಕ್ಕೆ ಬೇಕಂದರೆ ಇದನ್ನು ರುಬ್ಕೋಬೋದು. ಕಾಯಿ ಸ್ವಲ್ಪ ಟೊಮೆಟೊ, ಈರುಳ್ಳಿ ಎಲ್ಲ ಹಾಕ್ಕೊಂಡು ರುಬ್ಬಿ ಹಾಕ್ಕೊಂಡ್ರೆ ಸ್ವಲ್ಪ ಸಾರು ಗಟ್ಟಿಯಾಗಿರುತ್ತೆ, ಜಾಸ್ತಿನೂ ಆಗುತ್ತೆ. ನಾನಿಲ್ಲಿ ಒಂದು ಟೈಮ್ಗಲ್ವ ನಮಗಿಬ್ರಿಗೆ ಅಂತ ಹೇಳಿ ನಾನು ಹಾಗೆ ಡೈರೆಕ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮಮ್ಮ ಇದೇ ರೀತಿ ಮಾಡ್ತಾ ಇದ್ದಿದ್ದು, ಅದಕ್ಕೆ ನಾನು ಅದೇ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಟೊಮೆಟೊ ಫ್ರೈ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಉಪ್ಪು ಹಾಕೋದ್ರಿಂದ ಈರುಳ್ಳಿ ಟೊಮೆಟೊ ಸಾಫ್ಟ್ ಆಗುತ್ತೆ, ಬೇಗನೂ ಬೇಯುತ್ತೆ. ಅವು ಈರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದ್ದಾದಮೇಲೆ ನಾನಿಲ್ಲಿ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು ಸಾಂಬಾರು ಪುಡಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಮ್ಗೆ ಎಷ್ಟು ಸಾರು ಬೇಕು ಅಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡಿದ್ದಾದಮೇಲೆ ನಾವು ಹುರಿದಿಟ್ಟಿರೋಂತಹ ಅವರೆಕಾಳನ್ನ ಹಾಕ್ಕೊಂಡು ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ವಲ್ಲ, ಇವಾಗ ಇನ್ನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಟ್ಬಿಡಬೇಕು. ಯಾಕಂದರೆ ಈ ರೀತಿ ಕಾಳು ಜೊತೆಲೇ ಹಾಕೋದ್ರಿಂದ ಕಾಳು ಕೂಡ ಬೇಗ ಸ್ವಲ್ಪ ಬೇಯ್ಕೊಳ್ಳುತ್ತೆ. ಅವೆಲ್ಲ ಚೆನ್ನಾಗಿ ಕುದ್ದಿ ಬೆಂದಿದ್ದಾದಮೇಲೆ ನಾನು ಇಲ್ಲಿ ರುಬ್ಬಿ ಏನು ಮಾಡ್ತಾ ಇಲ್ವಲ್ಲ, ಅದಕ್ಕೆ ನಾನು ಒಂದು ಚಮಚ ಆಗೋಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಕಲಿಸ್ಬಿಟ್ಟು ಸಾಂಬಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಸಾಂಬಾರು ಸ್ವಲ್ಪ ಗಟ್ಟಿ ಬರುತ್ತೆ. ಅಷ್ಟರಲ್ಲಿ ಕರ್ಮೀನ ನಾನು ಒಂದು 2-3 ಸಲ ಚೆನ್ನಾಗಿ ತೊಳ್ಕೊಂಡು ತೊಗೊಂಡು ಬಂದಿದ್ದೆ. ಅಷ್ಟರಲ್ಲಿ ಕಾಳು ಖಾರ ಎಲ್ಲ ಚೆನ್ನಾಗಿ ಬೆಂದಿತ್ತು. ಒಂದು 90% ಅಷ್ಟು ಸಾಂಬಾರು ರೆಡಿಯಾಗಿರಬೇಕು. ಅದಾಗಿದ್ದಾದಮೇಲೆ ನಾವು ಈ ಕರ್ಮೀನ ಹಾಕೋಬೇಕು. ಇಲ್ಲಿ ಯಾವುದೇ ಮೀನು ಹಾಕಿದ್ರೂ ಬೇಗ ಬೆಂದ್ಕೊಂಡ್ಬಿಡುತ್ತೆ. ಮೀನೆಲ್ಲ ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇರಲ್ಲ. ಕರ್ಮೀನು ಹಾಕಿಬಿಟ್ಟು ಒಂದು ಹುಣಸೆ ಹುಳಿ ಬಿಟ್ಬಿಟ್ರೆ ಒಂದೆರಡು ಕುದಿ ಬಂದರೆ ಸಾಕು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಕರ್ಮೀನು ಸಾಂಬಾರು ರೆಡಿ ಆಯಿತು. ಬಿಸಿ ಬಿಸಿ ಮುದ್ದೆ ಜೊತೆಗೆ ಕರ್ಮೀನು ಸಾರು ರೆಡಿ ಆಯಿತು. ಇವಾಗ ಊಟ ಮಾಡೋ ಸಮಯ. ಸಾರಂತೂ ತುಂಬ ಚೆನ್ನಾಗಿ ಬಂತು. ಶಂಕರ್ ತಿಂದ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನಾವು ಚಿಕ್ಕವ್ರು ಇರಬೇಕಾದ್ರೆ ಮಳೆ ಬಂದಾಗ ಯಾರಿಗಾರು ಕೋಲ್ಡ್ ಆಗಿದೆ ಅಂತ ಹೇಳಿದ್ರೆ ನಮ್ಮ ಮನೇಲಿ ಕರ್ಮೀನ್ ಸಾರು ಮಾಡೋರು. ನಮ್ಮ ಶಂಕರ್ಗೂ ಕೂಡ ಕರ್ಮೀನ್ ಸಿಗಡಿ ಅಂದರೆ ತುಂಬ ಇಷ್ಟ. ಅವಾಗವಾಗ ಕೇಳಿ ಮಾಡಿಸ್ಕೊಂಡು ತಿಂತಾ ಇರ್ತಾರೆ.